Hanumantha ನ ತಂದೆ ತಾಯಿ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟಾಗಿದೆ. ಒಳ್ಳೆ ಸಮಯವನ್ನ ಕಳೀತಾರೆ. ಮತ್ತೆ ಹನುಮಂತು ಟಾಸ್ಕ್ ಅನ್ನ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಎಸ್ ಹೌದು, ಲೈವ್ ಆಗಿ ಹನುಮಂತು ಆಟ ಆಡುವುದನ್ನ ತಂದೆ ತಾಯಿ ಕಣ್ತುಂಬಿಕೊಳ್ತಾರೆ, ಆನಂದಿಸುತ್ತಾರೆ. ಕಂಟೆಸ್ಟೆಂಟ್ಸ್ ಗಳು ಏನಿರ್ತಾರೆ ಅವರೆಲ್ಲರ ಜೊತೆ ಕುತ್ಕೊಂಡು ಯಾವ ರೀತಿ ಆಟ ಆಡ್ತಾರೆ ಧನ್ರಾಜ್, ಹನುಮಂತ್ ಎಲ್ಲವನ್ನೂ ಕೂಡ ವೀಕ್ಷಣೆ ಮಾಡ್ತಾರೆ. ತುಂಬಾನೇ ಚೆನ್ನಾಗಿರುತ್ತೆ ಈ ವಾರದ ಟಾಸ್ಕ್. ಎಲ್ಲರೂ ಕೂಡ ಎಂಜಾಯ್ ಮಾಡಿರ್ತಾರೆ. ಇವತ್ತು ಕೂಡ ಅಷ್ಟೇ ಲಿಪ್ಸ್ಟಿಕ್ ಟಾಸ್ಕ್ ಇರುತ್ತೆ. ಎಷ್ಟು ಮುತ್ತು ಕೊಡ್ತಾರೆ ಅವರು ವಿನ್ನರ್ ಆಗ್ತಾರೆ ಅಂತ. ಅದೇ ರೀತಿ Hanumantha ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ತುಂಬಾ ಇಷ್ಟ ಆಗ್ತಾ ಇದೆ. ಆ ಟಾಸ್ಕ್ ವಿಚಾರ ಅಂತ ಬಂದ್ರೆ ತುಂಬಾ ಇನ್ವಾಲ್ವ್ಮೆಂಟ್ ಇನ್ವಾಲ್ವ್ಮೆಂಟ್ ಅನ್ನ ಕೊಟ್ಟು ತುಂಬಾ ಆಡ್ತಾರೆ. ಎಲ್ರಿಗೂ ಕೂಡ ಇಷ್ಟವಾಗುವಂತ ವಿಚಾರ. Hanumantha ನನ್ನ ನೋಡಿ ಬಹಳಷ್ಟು ಖುಷಿ ಪಡ್ತಾರೆ ತಂದೆ ಮತ್ತೆ ತಾಯಿ. ಯಾಕೆಂದ್ರೆ ಅದ್ಭುತವಾದಂತ ಪ್ಲೇಯರ್ ಆಗಿದ್ದಾರೆ. ಆರಂಭದಿಂದಲೂ ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡ್ ಬಂದಿದ್ದಾನೆ, ಮನೋರಂಜನೆಯನ್ನ ಕೂಡ ಕೊಟ್ಕೊಂಡ್ ಬಂದಿದ್ದಾರೆ. ಹೀಗಾಗಿ ಖಂಡಿತವಾಗಿಯೂ ಕೂಡ ಫೈನಲ್ಗೆ ಹೋಗ್ತಾರೆ ಅಂತ ನಂಬಿಕೆ ಭರವಸೆನ ಇಟ್ಕೊಂಡಿದ್ದಾರೆ ಹನುಮಂತು ಅವರ ತಂದೆ ತಾಯಿ. ಜೋಳದ ಆ, ರೊಟ್ಟಿ ರೊಟ್ಟಿ ಆಗಿರ್ಬೋದು, ಚಪಾತಿ ಎಲ್ಲವನ್ನೂ ಕೂಡ ಮಾಡ್ಕೊಂಡ್ ಬಂದಿದ್ರು. ಮನೆಯವರಿಗೆಲ್ಲ ಬಡಿಸ್ತಾರೆ. ಒಂದು ಖುಷಿಯ ಕ್ಷಣ, ವಾತಾವರಣ ಕೂಡ ಆ, ಕಂಗೊಳಿಸುತ್ತಿದ್ದಾರೆ ಅಂತಾನೆ ಹೇಳ್ಬೋದು Hanumantha ನ ತಂದೆ ಮತ್ತೆ ತಾಯಿ. ಆಲ್ the best ಅಂತ ವಿಶ್ ಮಾಡಿ ಹೊರಟಿದ್ದಾರೆ. ನಿಮ್ಗೂ ಕೂಡ Hanumantha ಹೆಸರನ್ನ ತಪ್ಪದೆ ಕಮೆಂಟ್ ಮಾಡಿ.